ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Pradeep Chandra. Welcome back to my YouTube channel PCB diaries. ನೀವು ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿದ್ರೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ನಿಮಗೆ ಈಗಾಗಲೇ ತಿಳಿದಿರುವಂತೆ ಕರ್ನಾಟಕ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ನಲ್ಲಿ ಒಂದು ದಿನ ಒಂದಷ್ಟು ಪ್ರೊಡ್ಯೂಸರ್ಗಳು ಕೂತ್ಕೊಂಡು ಕಿಚ್ಚ ಸುದೀಪ್ ಅವರ ಬಗ್ಗೆ ಮಾತಾಡಿದ್ರು. ಸೊ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೂಡ ಕೋರ್ಟ್ ಮೆಟ್ಟಿಲೆತ್ತಿದ್ರು. ಸೊ ಅದೇ ರೀತಿ ಇವಾಗ ಮತ್ತೊಬ್ಬ ಪ್ರೊಡ್ಯೂಸರ್ ಕಿಚ್ಚ ಸುದೀಪ್ ಅವರ ಬಗ್ಗೆ ಒಂದಷ್ಟು ಮಾತುಗಳಿಂದ ಅವಹೇಳನಕಾರಿಯಾದಂತಹ ವಿಚಾರಗಳನ್ನು ಹೇಳಿದ್ದಾರೆ. ನಟ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಬಗ್ಗೆ ಸ್ಯಾಂಡಲ್ವುಡ್ ನ ಹಿರಿಯ ನಿರ್ಮಾಪಕರು ಪದೇ ಪದೇ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಈಗಿರುವಂತಹ ಹೀರೋಗಳಾದಂತಹ ಸುದೀಪ್, ಶ್ರೀಮುರಳಿ, ಧ್ರುವ ಸರ್ಜಾ ಅವರಿಗೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಗೆಲ್ಸಿದ್ವಿ. ಹಾಗೆಲ್ಲ ಎಷ್ಟು ಕಷ್ಟ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಟರು ಅದನ್ನ ಮರ್ತಿದ್ದಾರೆ ಅಥವಾ ನೆನಪಿದ್ರು ಸ್ಪಂದಿಸ್ತಿಲ್ವೋ ಏನೋ ಗೊತ್ತಾಗ್ತಾ ಇಲ್ಲ. ಆಗಿನ ಪ್ರತಿಭಾವಂತರಿಗೆ ಈಗ ಕೆಲಸ ಇಲ್ಲ. ಶಿವಣ್ಣನಿಗೆ ಶ್ರೀರಾಮ್ ಚಲನಚಿತ್ರ ನಿರ್ದೇಶನ ಮಾಡಿದ ನಿರ್ದೇಶಕನಿಗೆ ಇವತ್ತು ಕೆಲಸ ಇಲ್ಲ. ಅದರ ಜೊತೆ ಒಂದಷ್ಟು ಹಳೆ ನಿರ್ದೇಶಕರಿಗೆ ಯಾವ ಹೀರೋಗಳು ಸಹ ಡೇಟ್ಗಳನ್ನ ಕೊಡ್ತಿಲ್ಲ. ಅವರ ಕಷ್ಟಗಳು ಸಹ ಯಾರು ಯಾಕೆ ಏನು ಅಂತ ವಿಚಾರಿಸೋಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಎಂದು ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಅವರು ಖಾರವಾಗಿ ಪ್ರಶ್ನಿಸಿದ್ದಾರೆ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು 30 ವರ್ಷ ಆಯ್ತು. ಕರೋನಾ ಬಂದ ಮೇಲೆ ಇಂಡಸ್ಟ್ರಿಯ ಸಮಸ್ಯೆ ಆಗಿದೆ. OTTಯಲ್ಲಿ ಒಂದೆರಡು ಸಿನಿಮಾ ಚೆನ್ನಾಗಿ ಓಡಿತ್ತು. ಕನ್ನಡದ ಸಿನಿಮಾಗಳನ್ನ OTT ಅವರು ತಗೊಳ್ತಾ ಇದ್ರು, ತಗೊಳ್ಳಕ್ಕೆ ಶುರುವಾಗಿತ್ತು. ಅದನ್ನೇ ನಂಬಿ ನಿರ್ಮಾಪಕರು ಅತಿ ಹೆಚ್ಚು ಸಿನಿಮಾ ಮಾಡಿದ್ರು. ಆಗ ಎಲ್ಲರೂ ಅದನ್ನು ತಗೊಳ್ಳಿಲ್ಲ. ಅಂದ್ರೆ ಎಲ್ಲಾ ಸಿನಿಮಾಗಳನ್ನು OTT ಅವರು ತಗೊಳ್ಳಿಲ್ಲ. ಈಗ ನಿರ್ಮಾಪಕರು ಸಂಕಷ್ಟದಲ್ಲಿದ್ದಾರೆ ಎಂದು ಸಂದರ್ಶನವೊಂದರಲ್ಲಿ ಬೇಸರ ಹಂಚಿಕೊಂಡಿದ್ದಾರೆ ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಅವರು. ಇದೇ ಹೀರೋಗಳು ನಮ್ ಜೊತೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮನೆ ಹತ್ರ ಮಲಗ್ತಾ ಇದ್ರು. ಇದೇ ಸುದೀಪ್ ಅವರು ನಮ್ಮ ಆಫೀಸ್ನ ಕೆಳಗಡೆ ಚಾಪೆ ಹಾಸ್ಕೊಂಡ್ ಮಲಗಿದ್ರು. ನಾಳೆ ಬೇಕಾದ್ರೆ ಕೇಳಿ ಪ್ರೂಫ್ ಅಂತ ನಾನು ಅವರ ಫೋಟೋ ಇದೆ, ಅದನ್ನ ನಾನು ಕೊಡ್ತೀನಿ. ನಮ್ಮ ಕನಕಪುರದಲ್ಲೇ ದಮ್ಮನ್ನು ಸಿನಿಮಾ ಮಾಡಿದ್ದು. ಆಗೆಲ್ಲ ಚಾಪೆ ಹಾಸ್ಕೊಂಡ್ ಮಲಗ್ತಿದ್ದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಈಗ ನಮ್ಮನ್ನೆಲ್ಲ ಮರ್ತ್ಬಿಟ್ಟಿದ್ದಾರೆ. ಇವಾಗ ಸುದೀಪ್ ಅವರು ಬೆಳ್ದಿರ್ಬೋದು, ನಾವು ಸೋತಿರ್ಬೋದು, ಆದ್ರೆ ಹಳೇದನ್ನೆಲ್ಲ ಮರಿಬಾರ್ದು ಅಂತ ನಿರ್ಮಾಪಕರು ಪ್ರೆಸ್ ಮುಂದೆ ಹೇಳಿಕೊಂಡಿದ್ದಾರೆ. ಮನುಷ್ಯ ಹಿಂದೆ ಹೇಗಿದ್ದ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಆಗ ಚಾಪೆ ಹಾಕಿ ಮಲಗ್ತಿದ್ದ ಸುದೀಪ್ ಅವರು ಈಗ ಅದನ್ನೆಲ್ಲ ಮರ್ತಿದ್ದಾರೆ ಎಂಬುವಂತಹ ಕಿವಿ ಮಾತು ಕೂಡ ಸುದೀಪ್ ಅವರಿಗೆ ಹೇಳಿದ್ದಾರೆ. ಈಗಿರುವಂತಹ ಸ್ಟಾರ್ ನಟರಿಗೇನು ಕೊಂಬಿಲ್ಲ, ನಿಮಗೆ ನಿಜವಾಗಿಯೂ ದಮ್ಮನ್ನೋದೇ ಇದ್ರೆ ಇದಕ್ಕೆ ಉತ್ತರ ಕೊಡಿ, ಫಿಲ್ಮ್ ಚೇಂಬರ್ಗೆ ಬನ್ನಿ ಎಂದು ನಟರಿಗೆ ಸವಾಲ್ ಕೂಡ ಹಾಕಿದ್ದಾರೆ. ನಿಮಗೆ ಆ ಹೃದಯ ಕಿಚ್ಚು ಅನ್ನೋದಿದ್ರೆ ಬನ್ನಿ ಚೇಂಬರ್ಗೆ, ನಾನು ಉತ್ತರ ಕೊಡ್ತೀನಿ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅನ್ನೋದಿದೆಯಲ್ಲ, ಬಂದು ಬೇಕಾದ್ರೆ ನನ್ ಮೇಲೆ ದೂರ್ ಕೊಡಿ. ಅವರಿಗೆಲ್ಲ ತಲೆ ಮೇಲೆ ಎರಡು ಕೊಂಬಿಲ್ಲ.
ಆಗೆಲ್ಲ ಅವರಿಗೆ ಲಕ್ಷ ಲಕ್ಷ ಕೊಟ್ಟಿದ್ದು ನಾವು, ಅದಕ್ಕೆ ನಾನು ಹೀಗೆ ಮಾತನಾಡುತ್ತಿರುವುದು ಎಂದು ಕನಕಪುರ ಶ್ರೀನಿವಾಸ್ ಅವರು ಆಕ್ರೋಶವನ್ನು ಹೊರಗಡೆ ಹಾಕಿದ್ದಾರೆ. ಈಗಿನ ನಟರೆಲ್ಲ ದುಡ್ಡಿನ ಮಜಾ ನೋಡಿದ್ದಾರೆ. ಆಗಿನ ಕಾಲವೇ ಬೇರೆ ಇತ್ತು, ಈಗಿನ ಕಾಲವೇ ಬೇರೆ ಇದೆ. ಈಗೆಲ್ಲ ಹೂ ಅಂದ್ರು ಹೂ ಅಂದ್ರು ಕಾಸು ಕೊಡ್ತಾರೆ. ಈಗ ಚಿನ್ನ ಮಾರ್ತಾರೆ ಅಂದ್ರು ದುಡ್ಡು ಕೊಡ್ತಾರೆ, ಎಲ್ಲದಕ್ಕೂ ದುಡ್ಡು ಕೊಡ್ತಾರೆ. ಅವತ್ತು ನಾವು ಇವರನ್ನ ಬೆಳೆಸಿರೋದಕ್ಕೆ ಹೀಗಿದ್ದಾರೆ. ಈಗ ಅವರೆಲ್ಲ ಸಿನಿಮಾ ಮಾಡ್ಲಿಲ್ಲ ಅಂದ್ರೆ ಏನ್ ಪರವಾಗಿಲ್ಲ, ಯಾಕಂದ್ರೆ ಕಣ್ಜ ತುಂಬಿದೆಯಲ್ಲ. ಸುದೀಪ್ ಏನು ಲಂಡನ್ ನಲ್ಲಿ ಹುಟ್ಟಿಲ್ಲ, ಇಲ್ಲೇ ಶಿವಮೊಗ್ಗದಲ್ಲಿ ಹುಟ್ಟಿರೋದು. ಈಗ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಮಾಡ್ತಾರೆ. ಮನೆ ಹತ್ರ ಹೋದ್ರು ಸಿಗಲ್ಲ. ಅವತ್ತು ನಮ್ಮನೆ ಹತ್ರ ಬಂದು ಸಿನಿಮಾ ಮಾಡೋರು, ನಾವು ಲಕ್ಷ ಲಕ್ಷ ಗಟ್ಲೆ ಕೊಡ್ತಾ ಇದ್ವಿ. ನಮ್ಮ ಆಫೀಸಲ್ಲೇ ಮಲಗ್ತಿದ್ರು, ನಮ್ಮ ಜೊತೆನೆ ಇರ್ತಿದ್ರು, ನಮ್ಮ ಫೋನ್ ಅನ್ನ ರಿಸೀವ್ ಮಾಡ್ತಾ ಇದ್ರು, ನಾವು ಮಾತಾಡ್ದಾಗೆಲ್ಲ ಮಾತಾಡ್ತಿದ್ರು. ಆದ್ರೆ ಇವಾಗಿನ ಕಾಲದಲ್ಲಿ ಇವರು ಚೇಂಜ್ ಆಗಿದ್ದಾರೆ, ಕಾಲವೂ ಕೂಡ ಚೇಂಜ್ ಆಗಿದೆ ಅಂತ ಕನಕಪುರ ಶ್ರೀನಿವಾಸ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಒಂದು 25 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರುವಂತಹ ನಿರ್ಮಾಪಕರು ಶ್ರೀರಾಮ್ ಅಂತ ಶಿವಣ್ಣನಿಗೆ ಸಿನಿಮಾ ಮಾಡಿದ್ದಾರೆ, ದಮ್ ಅಂತ ಸುದೀಪ್ ಅವರಿಗೆ ಸಿನಿಮಾ ಮಾಡಿದ್ದಾರೆ. ಹಾಗೆ ಇತ್ತೀಚೆಗೆ ಬಂದಂತಹ ಭರ್ಜರಿ, ಜೆಸ್ಸಿ, ದುನಿಯಾ ವಿಜಯ್ ಅವರ ದನ ಕಾಯೋನು ಸಿನಿಮಾಗೂ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ. ಯಾಕೆಂದ್ರೆ ಇವರು ಇವಾಗ ಕಷ್ಟದಲ್ಲಿದ್ದಾರೆ, ಯಾಕೆಂದ್ರೆ ಇವ್ರ ಹತ್ರ ಮನಿಗಳ ಸಮಸ್ಯೆ ತುಂಬಾ ಇದೆ. ಸೊ ಹಾಗಾಗಿ ನಾವು ಬೆಳೆಸಿರುವಂತಹ ಹೀರೋಗಳು ನಮ್ಮನ್ನ ಕೈ ಹಿಡಿಲಿ ಅನ್ನೋದಷ್ಟೇನೆ ಇವರ ಹಂಬಲ ಆಗಿದೆ. ನಿಜವಾಗ್ಲೂ ಕೆಲವ್ರ ಬಗ್ಗೆ ಹೇಳ್ಬೇಕಂದ್ರೆ ಹೀರೋಗಳು ಬೆಳೆಯೋವರೆಗೂ ಇಲ್ಲೇ ಇರ್ತಾರೆ, ಬೆಳೆದ್ಮೇಲೆ ಬೇರೆ ಕಡೆ ಹೋಗ್ತಾರೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಎಕ್ಸಾಂಪಲ್ಸ್ ತುಂಬಾ ಇದಾವೆ, ಆ ಎಕ್ಸಾಂಪಲ್ಸ್ ನ ಕೊಡೋಕಾಗಲ್ಲ, ಯಾಕೆಂದ್ರೆ ಅದನ್ನ ನೀವೇ ಅನಲೈಸ್ ಮಾಡ್ಬೇಕಾಗತ್ತೆ. ಎಲ್ಲಾ ಹೀರೋಗಳು ಇಲ್ಲೇ ಇರ್ತಾರೆ, ಕನ್ನಡ ಪ್ರೊಡ್ಯೂಸರ್ ಗಳಿಗೆ ಸಿನಿಮಾ ಮಾಡ್ತಾ ಇರ್ತಾರೆ, ಕನ್ನಡದವ್ರ ಜೊತೆನೆ ಇರ್ತಾರೆ. ಒಂದಷ್ಟು ಬೆಳೆದಾಗ, ಒಂದಷ್ಟು ಪ್ರಚಲಿತ ಆದಾಗ ಬೇರೆ ಭಾಷೆಯ ಪ್ರೊಡ್ಯೂಸರ್ ಗಳಿಗೆ, ಬೇರೆ ಭಾಷೆಯ ಡೈರೆಕ್ಟರ್ ಗಳಿಗೆ ಚಾನ್ಸ್ ಕೊಡ್ತಾರೆ. ಕನ್ನಡದ ನಿರ್ಮಾಪಕರಿಗೆ, ಕನ್ನಡದ ನಿರ್ದೇಶಕರಿಗೆ ಚಾನ್ಸ್ ಇಲ್ಲ. ಹಾಗೆ ಕೂಡ ಕನ್ನಡದ ನಟರಿಗೂ ಕೂಡ ಚಾನ್ಸ್ ಕಮ್ಮಿ ಆಗಿದೆ. ಯಾಕಂದ್ರೆ ಈ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಬಂದ್ಮೇಲೆ ಸೊ ಹೀರೋ ಇಲ್ಲಿಯವರಾದ್ರೆ ಸೈಡ್ ಆಕ್ಟರ್ ಬಂದ್ಬಿಟ್ಟು ಬೇರೆ ರಾಜ್ಯದವ್ರನ್ನ ಕರ್ಕೊ ಬರ್ತಾರೆ, ಹೀರೋಯಿನ್ ಬಂದ್ಬಿಟ್ಟು ಬೇರೆ ರಾಜ್ಯದವ್ರನ್ನ ಕರ್ಕೊ ಬರ್ತಾರೆ, ವಿಲನ್ನ ಬಂದ್ಬಿಟ್ಟು ಬೇರೆ ರಾಜ್ಯದಿಂದ ಕರ್ಕೊ ಬರ್ತಾರೆ. ಹೀಗೆ ಒಂದಷ್ಟು ಕ್ಯಾರೆಕ್ಟರ್ ಗಳನ್ನ ಒಂದೊಂದು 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 ಸ್ಟೇಟ್ ಗಳಿಂದ ಕರ್ಕೊ ಬರೋದ್ರಿಂದ ಇಲ್ಲಿರುವಂತಹ ಸ್ಥಳೀಯ ಕಲಾವಿದರಿಗೆ ಚಾನ್ಸ್ಗಳು ಸಿಗುವಂತದ್ದು ಕಮ್ಮಿ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಹಳೆ ನಿರ್ಮಾಪಕರಿಗೆ ಡೇಟ್ ಕೊಡುವಂತಹ ಮನಸ್ಥಿತಿ ದೊಡ್ಡ ಹೀರೋಗಳಲ್ಲೂ ಬರಲಿ, ಹಾಗೆ ಹಳೆ ಪ್ರೊಡ್ಯೂಸರ್ಗಳು ಹೊಸ ಹೀರೋನ ಬೆಳೆಸುವಂತಹ ಮನಸ್ಥಿತಿ ಹಳೆ ಪ್ರೊಡ್ಯೂಸರ್ಗಳಿಗೂ ಬರ್ಲಿ ಅಂತ ಹೇಳ್ತಾ thank you, ಧನ್ಯವಾದಗಳು.